ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಜಗಳೂರು ತಾಲೂಕು ಬಿಳಿಚೋಡು ಗ್ರಾಮದಲ್ಲಿ ಇಪ್ಪತ್ನಾಲ್ಕು ಗುಂಟಿ ಗ್ರಾಮ ಸ್ವಾಧೀನಕ್ಕೆ ಸೇರಿರ್ತಕ್ಕಂಥ ಜಾಗವನ್ನ ಒಂದು ಶೆಟ್ಟರ ಮನೆತನದ ಮೂರು ಜನ ಅಣ್ಣ ತಮ್ಮಂದಿರು ಕೊಟ್ರಪ್ಪ, ಪರಮೇಶ್ವರಪ್ಪ, ಪ್ರಕಾಶ್ ಎಂಬುವವರು ಇಷ್ಟು ವರ್ಷಗಳ ಕಾಲ ಅದೇ ಜಾಗದಲ್ಲಿ ಮಳಿಗೆಗಳನ್ನು ಕಟ್ಟಿಕೊಂಡು ಅದೇ ಊರಿನ ಗ್ರಾಮಸ್ಥರಿಗೆ ಬಾಡಿಗೆ ಕೊಡುತ್ತಿದ್ದರು. ನೋಡಿ, ಸರ್ಕಾರದ ಜಾಗ ಅಂತ ಹೇಳಿದ್ರೆ ಜನರಿಗೆ ಉಪಯೋಗ ಆಗಬೇಕು ಅಂತ ನಾವು ಅದು ಸರ್ಕಾರದ ಜಾಗ ಅಥವಾ ಗ್ರಾಮ ಠಾಣ ಅಂತ ಕರಿತೀವಿ. ಇವ್ರು ಏನ್ ಹೇಳ್ತಾ ಇದ್ದಾರೆ, ನಾನ್ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ ಗ್ರಾಮ ಠಾಣಕ್ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅವ್ರು ಏನಾರ ಮಾಡ್ಕೊಂಡಿರ್ಲಿ, ಅವ್ರ ಕಡೆ ರೆಕಾರ್ಡ್ ಇತ್ತು ಅಂತ ಹೇಳಿದ್ರೆ ಅವ್ರು ಕೊಡ್ಬೋದಾಗಿತ್ತು, ಬಟ್ ರೆಕಾರ್ಡ್ಸ್ ಯಾವುದು ಇಲ್ಲ. ಆದ್ರೆ ಗ್ರಾಮ ಠಾಣದಲ್ಲಿರ್ತಕ್ಕಂಥ ಜಾಗವನ್ನ ಯಾರೂ ಸಹ ಅವ್ರ ಹೆಸರಿ ಮಾಡಿಸ್ಕೊಳಕ್ ಬರಲ್ಲ. ಆದ್ರೂ ಸಮೇತ ಅವ್ರ ಹೆಸರಿ ಮಾಡಿಸ್ಕೊಂಡಿದ್ದಾರೆ. ಇದು ಯಾವ ರೀತಿ, ಎಷ್ಟನೇ ಇಸ್ವಿಯಾಗಿತ್ತು ಅನ್ನೋದ್ರ ಬಗ್ಗೆ ಪೂರ್ತಿ ಕೂಲಂಕುಷವಾಗಿ ಇದಕ್ಕೆ ಸಂಬಂಧಪಟ್ಟಂತ P D O, E O, C O ಪ್ರತಿಯೊಬ್ರು ಸಂಬಂಧಪಟ್ಟಂತ ಅಧಿಕಾರಿಗಳು ಪರಿಶೀಲಿಸಬೇಕು. ಅವ್ರು ಎಂತ ಇನ್ಫ್ಲೂಯೆನ್ಸ್ ಆದ್ರೂ ಇರ್ಲಿ, ಅದು I don't know. ಸರ್ಕಾರಕ್ಕಿಂತ ದೊಡ್ಡವ್ರು ಯಾರು ಇಲ್ಲ, ನ್ಯಾಯಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ. ಪಕ್ಷಗಳು ಬಿಡಿ, ಅವ್ರು ಯಾವ ಪಕ್ಷದಾಗಾದ್ರೂ ಇರ್ಲಿ. ಆದ್ರೆ ಇಲ್ಲಿ ನಾನ್ ಹೇಳ್ತಾ ಇರ್ತಕ್ಕಂಥದ್ದು, ಇಷ್ಟು ವರ್ಷಗಳ ಕಾಲ ಅವ್ರು ಮಾಡ್ಕೊಂಡ್ ಬಂದಿರ್ತಕ್ಕಂಥ ಜಮೀನಾಯ್ತು, ಕಟ್ಟಿರ್ತಕ್ಕಂಥ ಮಳಿಗೆನಾಯ್ತು, ಇಮ್ಮಿಡಿಯೇಟ್ಲಿ ಅವರಿಗೆ ಶಿಕ್ಷೆ ಆಗ್ಬೇಕು. ಅದೇ ರೀತಿಯಾಗಿ ಆ ಗ್ರಾಮ ಠಾಣೆಗೆ ಸೇರಿರ್ತಕ್ಕಂಥ ಜಾಗದಲ್ಲಿ ಕಟ್ಟಿರ್ತಕ್ಕಂಥ ಮಳಿಗೆಯ ಹಣವನ್ನು ಪಂಚಾಯತಿಗೆ ರಿಟರ್ನ್ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ, ಸುಮಾರು ನಾವು ಮೂರು ತಿಂಗಳ ಕಾಲ ಡಿ ವಿ ಜಿ ವಾಯ್ಸ್ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ನೈಜ ನಾಯಕ ಬೇಡರ ಪಡೆ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಜಯ್ ಕುಮಾರ್ ಮದಕರಿ ಅವರು, ಬಿಳಿಚೋಡು ಗ್ರಾಮದವರೇ. ಬಟ್ ಇಲ್ಲಿ ನಮ್ದು ಇಲ್ಲಿ ವಾಲಂಟ್ರಿ ಆಗಿ ನಮ್ಗೆ ಏನೇ ಸಿಗ್ಬೇಕು ಅನ್ನೋದು ಏನೇ ಇಲ್ಲ. ಇಲ್ಲಿ ನಾನು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು ಒಂದೇನೆ, ಸರ್ಕಾರದ ಆಸ್ತಿಯನ್ನ ಬೇರೆ ಯಾರೋ ತಿನ್ನೋದ್ಕಿಂತಲೂ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರು ಅಂದ್ರೆ ಪಂಚಾಯತಿಗೆ ರೆವೆನ್ಯೂ, ಸರ್ಕಾರಕ್ಕೆ ರೆವೆನ್ಯೂ ಆಗ್ಬೇಕಲ್ಲ, ಸರ್ಕಾರಕ್ಕೆ ಹಣ ಬರ್ಬೇಕಲ್ಲ, ಈ ಸರ್ಕಾರದ ಹಣ ಜನರಿಗೆ ಬರುತ್ತೆ. ಅಂತಹ ಒಂದು ಪಂಚಾಯತಿ ಸೇರಿರ್ತಕ್ಕಂಥ ಜಾಗವನ್ನ ಇಷ್ಟು ವರ್ಷಗಳ ಕಾಲ ಅಕ್ರಮ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು, ಗ್ರಾಮ ಪಂಚಾಯತಿಗೆ ಅವರು ಹಣ ಕಟ್ಟಬೇಕು. ಇದಿಷ್ಟು ನಮ್ಮ D V G voice effect. ನಮಸ್ಕಾರ.